ಹಾ ದೋಸ್ತ, ಏನ್ ಮಾಡತ್ತೀವಪ್ಪ? ಹೊಲದಿಂದ ಮನಿ ಹೊಂಟಿ? ಏ ನನ್ನೊಂದ್ ದಗದ ಆಗ್ಬೇಕಿತ್ತಲ್ಲಪ್ಪ ನಿಂದು ನಿನ್ ಜೋಡ. ಅಂದ್ರ ಇಲ್ಲೇ ನಮ್ಮ ಹೊಲದಾಗ ಮಾವಿನ ಕಟ್ಗಿ ಕಡಿಯತ್ತಾಳ. ಅಂದ ಅಂದ್ರ ನಮ್ಮ ಹುಡುಗಿ ಅವು ಕಡಿಯತ್ತಾಳ ಕಟ್ಗಿ. ಅಂದ್ರ ಮೊನ್ನೆ ಅವ್ರ ಹುಡುಗಿನ ನಾ ಕೇಳಿನು. ಹಾ, ನಮ್ಮ ಅತ್ತಿರಿ, ನಮ್ಮ ಅತ್ತಿನ ಕಡಿಯತ್ತಾಳ ಕಟ್ಗಿ. ಹಿಂಗಾಗಿ ಆಕಿನ ನಮ್ಮ ಹುಡುಗಿನ ಕೇಳಿ ಬರ್ನಲ್ಲ ಆಕಿನ ಅಂತಕ್ ಹೋಗಿ. ದೌಡನ ಬಾರೋಪ, ನಾ ಕೊಡ್ಲಿ ಪಡ್ಲಿ ಹಿಡ್ಕೊಂಡಾಳು, ನನಗಂದ್ರ ಅಂಜಿಕೆ ಬರತೈತಿ. ಬಾ ದೌಡ್ ಬಾ ದೌಡ. ಏನಾಗೋದು ಆಗೇ ಬಿಡ್ಲಿ ಬಾ ಇವತ್ತು. ದೌಡ್ ಬಾ. ಇಡ್ಲ ದೋಸ್ತ. ಏನು ಮಾರಾಯ ಇವ ಇನ್ನೂ ಬರೋಲಾಗ್ಯಾನು, ಎಲ್ಲಿದಾನು ಮಾರಾಯಣ ಇವ?
ಎಲ್ಲ ಮತ್ತೆ
ಏ ಅಲ್ಲಿ ಕಟ್ಗಿ ಕಡಿಯತ್ತಾರೋ ಮಾರಾಯಣ, ಅಲ್ಲಿ ಹೋಗುದೈತಿ ಈಗ.
ಏ ಕೇಳ್ಬಿಡ್ ನಡಿ, ಕೊಡು. ಏನು ಏನಾಕತ್ತ ಕೇಳ್ಬಿಡು. ಕೊಟ್ರೆ ಕೊಡ್ತಾರ, ಕೊಡ್ಲಿಲ್ಲ ಅಂದ್ರೆ ಇಲ್ಲ, ಕೇಳ್ಬಿಡುನ.
ಹಾ, ಏನ್ ಇವತ್ತು ಒಂದು ಆಗಿದ್ದ ಆಗಿಲ್ಲ, ಅದ ಹೋಗೇ ಬರೋನು.
ಆಯ್ತು. ಆಯ್ತು, ಕೇಳ ಕೇಳ್ಬಿಡ್ತು, ಕೇಳ್ಬಿಡು.
ಹಾ, ಬೇಕಾದಾಗ್ಲಿ.
ಬಾ ಬಾ, ಹೋಗೋಣ ಬಾ, ಕೇಳ್ಬಿಡುನು.
ಏನೈತೆ ಆಗೇ ಬಿಡ್ಲಿ ಬರೀ ಇವತ್ತು ನಾನು ನೋಡಿ ಬಿಡ್ನು ಒಂದ್ ಕೈ.
ಯಾರಪ್ಪ ನೀವ?
ನಾವು ನಮ್ಮ ದೋಸ್ತನ್ ಫ್ರೆಂಡ್ ರೀ.
ಹಾ, ಯಾ ದೋಸ್ತ ಇವ? ನನ್ನ ದೋಸ್ತ. ಇವಂಗ ಏನು ಕೆಲಸ ಇಲ್ಲ ಅಂತ ನಿನಗೂ ಏನು ಬೇರೆ ಏನು ಕೆಲಸ ಇಲ್ಲ?
ಅಲ್ರಿ, ನಮ್ಮ ತೋಟದ ನಮ್ಮ ತೋಟಕ್ಕೆ ನೀವು ಬಂದಿರಿ, ನಮ್ಮ ಕೆಲಸ ಇಲ್ಲ ಅಂತ ಹೇಳ್ತಿರಲ್ಲ.
ಅಲ್ಲ, ನಿಮ್ ತೋಟಕ್ ನಾವ್
ನಮ್ಮ ಅತ್ತೆವನ ಮಗಳನ್ನ ನಾ ಲವ್ ಮಾಡತ್ತಾನ.
ಹಾ
ಇವರು ಕೊಡ್ತು ಅಂತ ಒಮ್ಮೆ ಅಂದಾರ, ಆಮೇಲೆ ಕೊಡಲತ್ ನನಗೆ ಕೈ ಹಾರಿಸ್ಯಾರ. ಇವ್ರಿಗೆ ನಾ ಏನು ಹೇಳ್ಬೇಕು, ನೀನೇ ಹೇಳಿ ನೋಡೋನು.
ಹಾ ನೋಡ್ರಿ ಅಕ್ಕಾರ, ಕೊಟ್ಟು ಬಿಡ್ರಿ, ಕೈ ಮುಗಿದು ಕೇಳ್ತೇವಿ. ನಮ್ಮ ಹುಡುಗನೇನ್ ಸುಮಾರು ಅದ.
ಅವೇನ್ ಕೊಡಾಕೇನ ರೊಟ್ಟಿ ಬುಟ್ಟಿಗಿನ್ ರೊಟ್ಟಿ ಮಾಡಿನ ಯಪ್ಪ ನೀ ಮಾಡ್ ಮಾಡ್ ಕೊಡಾಕ? ಹಾ, ಅವ್ ಏನ್ ಮಾಡ್ತಾನ ಮೊದಲ ಅವ್ನು ಕೇಳು. ಕೆಲ್ಸ ಏನ್ ಮಾಡ್ತಾನೋ, ಬಗ್ಸಿ ಏನ್ ಮಾಡ್ತಾನೋ. ಅಲ್ಲ, ಅರ್ಗಿನಿ ಹಂಗ ಸಾಕಿದಂಗ ಸಾಕೇವ್ ನಾವ್ ಹುಡುಗಿನ, ನಮ್ ಹುಡುಗಿನ ಅವ್ನ್ ಕೊಡುನು. ಹೆಂಗ್ ಹೇಳ್ತೀವಿ, ಹೆಂಗ್ ಹಿರಿತನ ಮಾಡಕ್ ಬಂದೀಯ ನೀ ಮದ್ದಿ ಬಿಸಲಾಗ?
ಏ ಇಲ್ರಿ ಅಕ್ಕಾರ, ನಮ್ಮ ನಮ್ಮ ಹುಡುಗಗೂ ಕಂಪ್ನ್ಯಾಗ ಇಪ್ಪತ್ತ್ ಮೂರ್ ಸಾವಿರ ರೂಪಾಯಿ ಐತ್ರಿ, ಕಿಲ್ಪ್ಕಾರ್ ಕಂಪ್ನ್ಯಾಗ. ಏನ್ ಕಮ್ಮಿ ಐತ್ರಿ?
ಏನ್ ಸಕ ಸರ್ಕಾರಿ ನೌಕರಿ ಐತೆ ಅವಂಗ? ಇಪ್ಪತ್ತ್ ಮೂರ್ ಸಾವಿರ ರೂಪಾಯಿ ತಗೊಂಡ್ ಏನ್ ಮಾಡುದ? ಆರ್ಮಿಯ ಆರ್ಮಿದು ಕೇಳಿ ಇಲ್ಲ, ಪೇಮೆಂಟ್ ಎಷ್ಟ್ ಐತಿ? ಎತ್ ಮಾತಾಡ್ತಿ? ಕಟ್ಟಿಗೆ ಮಾಡತ್ತಾನಿ ಸುಮ್ನ. ಮದ್ದಿ ಮುಸಲ ತಲಿ ಕೆಡಿಸ್ಬೇಡ್ರಿ, ಹೋಗ್ರಿ ಇಲ್ಲಿಂದ.
ಏನ್ರಿ ಏನೋ ದೋಸ್ತ ನಿಮ್ ಅತ್ತಿ ಅಷ್ಟ, ಏನೋ ದೋಸ್ತ ನಿಮ್ ಅತ್ತಿ ಅಷ್ಟ ಸ್ಟ್ರಾಂಗ್ ಅದಾಳ.
ಮೊದ್ಲ ಕಟ್ಟಿಗೆ ಸಿಗವಲ್ಲ, ಒಂದ್ ಒಣಗುದ್ ಕಟ್ಟಿಗಿಲ್ಲ ಅಲ್ಲೋ ಕಟ್ಟಿಗೆ.
ಅಲ್ಲೋ ದೋಸ್ತ, ನಾ ಹೇಳಿದ್ದು ಕೇಳುವರಾಗ್ಯಾರ ಅವ್ರ. ಇವರು ಅನ್ನ ಉತ್ತಾರ ಹೊಟ್ಟಿಗೆ ಏನು ರೊಕ್ಕ ತಿತ್ತಾರ ಕೇಳ ಒಂಚೂರು.
ಇಲ್ಲ, ನಾವ್ ಅನ್ನನೂ ಉಣ್ಣುದಿಲ್ಲ, ರೊಟ್ಟಿನೂ ತಿನ್ನುದಿಲ್ಲ, ನಾವ್ ಎಗ್ ರೈಸ್ ಅಟ್ಟೆ ತಿಂತೇವಿ. ಇಲ್ಲಿಂದ ನೀವ್ ಹೆಂಗ್ ಬಂದಿರಲ್ಲ ಹಂಗ ಹೋಗ್ರಿ ಸುಮ್ನ. ಮೊದ್ಲ ಕಟ್ಟಿಗೆ ಸಿಗುವಲ್ಲು, ಕಟ್ಟಿಗೆ ಹುಡ್ಕಾದ ನೀವ್ ಒಂದ್ ಕಟ್ಟಿಗೆ ಸಿಗುವಲ್ಲು, ಒಣಗಿದ್ದು ಎಲ್ಲಾ ಬರೀ ಹಸಿವ್ ಅದಾವ. ಮೊದ್ಲ ನಮ್ದ ಮದ್ದಿನ ಬಿಸ್ಲಾಗ ತಲಿ ರೋವಣ ಅದೈತಿ. ಸುಮ್ನ ಹೋಗ್ಬಿಡಪ್ಪ, ನೀ ಹಿರಿಯ ಆಗಿ ಬರಾಕ್ ಹೋಗ್ಬೇಡ ನೋಡಪ್ಪ. ಅವ್ನ್ ಪರವಾಗಿ ನೀ ಏನು ಮಾತಾಡಕ್ ಹೋಗ್ಬೇಡ ನೋಡಪ್ಪ. ಮೊದ್ಲ ಅದ ನಮ್ಮ ಸುಮ್ನ ಹೋಗ್ಬಿಡ್ರಿ ನೋಡ್ ಮತ್ ನೀವು.
ಹೆಂಗ್ ಮಾಡೋದು ದೋಸ್ತ, ಹಿಂಗ ಅನ್ನಕತ್ತಾರ?
ಅತ್ತೇವ, ಈಗ ನನ್ನ ತಲಿ ಬಾವನ್ ಆತತ್ತು, ನೀವು ಕೊಡಕ್ಕಾಗತ್ತ ಕೊಡೋದಿಲ್ಲ ಅಷ್ಟೇ ಹೇಳ್ಬಿಡ್ರಿ.
ನೋಡಪ್ಪ ತಮ್ಮ, ಮೊದಲ ಸರ್ಕಾರಿ ನೌಕರಿ ತಗೋ.
ಹಾ, ಆಮ್ಯಾಗ ಮಗಳ್ ಕೇಳಾಕ್ ಬಾ. ಹಾ, ಹಿರಿಯಾರ್ನ ಕರ್ಕೊಂಬಾ, ನಿಮ್ಮ ಮನೆಯವ್ರನ್ನ. ಹಿರಿಯಾರ್ ಬರ್ಲಿ, ನಾಲ್ಕು ಮಂದಿ ಹೆಂಗ್ ಪಾತಮ್ಮ, ಕರೆಕ್ಟ್ ಐತಲ್ಲ?
ಹ್ಮ್.
ಹಿರಿಯಾರ್ನ ಕರ್ಕೊಂಬಾ, ಹಿರಿಯಾರ್ ಬರ್ಲಿ, ಎಲ್ಲಾರು ಬರ್ಲಿ. ಆಮ್ಯಾಗ ಐತಲ್ಲ ಮಗಳ್ ಕೇಳ್ರಿ, ಆಮ್ಯಾಗ ನೋಡ್ತೇವಂತ. ಈಗಂತೂ ಕೊಟ್ಟು ರೆಡಿ ಮಾಡೇನಿ ಸಕ್ರ ಸರ್ಕಾರಿ ನೌಕರಿದವಂಗ. ಅವನಿಗಿಂತ ಜಾಸ್ತಿ ನಿನ್ ಪೇಮೆಂಟ್ ಇದ್ರ, ಅವನಿಗಿಂತ ಚಲೋ ನೌಕರಿ ಏನಾರ ಇದ್ರ ಬಾ ಕೇಳಾಕ. ನಾವು ಕಾಲ್ ತೊಳದ ಆ ನಿನ್ ನೀರ್ ಕುಡ್ದು ಕಾಲ್ ತೊಳ್ದಿದ್ದು ನಿನಗೆ ಹೆಣ್ ಕೊಡು ಆತು ತಮ್ಮ.
ದೋಸ್ತ, ಇವರು ಮನುಷ್ಯಾಗ ಬೆಲೆ ಕೊಡಂಗಿಲ್ಲ, ರೊಕ್ಕಕ್ ಬೆಲೆ ಕೊಡ್ತಾರ. ಇವ್ರು ಸಾಯ್ತಕ ರೊಕ್ಕನ ತಿನ್ಲಿ, ಅನ್ನ ಇವ್ ಉಣ್ಬಾಡ್ರಿ, ಅನ್ನ ಉಣ್ಬಾಡ್ರಿ ಅತ್ತಿ ನೀವು.
ನಾವ್ ಎಗ್ ರೈಸ್ ತಿಂತೇವಿ, ನಾವ್ ಎಗ್ ರೈಸ್ ತಿಂತೇವೆ ತಮ್ಮ, ನೀ ಟೆನ್ಷನ್ ತಗೋಬೇಡ.
ಒಟ್ಟ ಅನ್ನ ಉಣ್ಬಾಡ್ರಿ ನೀವು.
ನೀ ಹೆಂಗ್ ಬಂದಿಯಲ್ಲ
ಬಾ
ಎಗ್ರೆಸ್ ತಿಂದ್ರು ಅನ್ನನ ಉಂಡಂಗ್ ನೀವು.
ಹಂಗ ಬಿಡು. ಹಾ ಹಾ, ಹೋಗ್ಬಿಡ್ರಿ,
ಬಾ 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 ದೋಸ್ತ, ಹೋಗೋಣ.
ಹಾ, ನೋಡೋನ್ ತಗೊಂಡ್ ನೋಡೋಣ ಇವ್ರನ್ನ ಬೇಕಾದಾಗ್ಲಿ.
ಹೋಗ್ಬಿಡ್ರಿ. ಹಾ, ನಡ್ರಿ ನಡ್ರಿ ನಡ್ರಿ.
ಕರ್ ಕರ್.